Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ, ಬಿಗ್ ಬಾಸ್ ಸ್ಪರ್ಧಿ ಹಾಗೂ ನಿರೂಪಕಿ ಅನುಪಮ ಗೌಡ ಸದ್ಯ ಯಾವುದೇ ಟೆನ್ಷನ್ ಇಲ್ಲದೆ ಮೂರ್ನಾಲ್ಕು ಶೋಗಳನ್ನ ನಿರೂಪಣೆ ಮಾಡಿಕೊಂಡು ಕೂಲಾಗಿ ಐಷಾರಾಮಿ ಜೀವನ ನಡೆಸ್ತಿದ್ದಾರೆ ಅನ್ನೋದು ಎಲ್ಲರಿಗೂ ತಿಳಿದುಕೊಂಡಿದ್ದಾರೆ. ಆದರೆ ಅನುಪಮ ಗೌಡ ತುಂಬ ಸ್ಟ್ರಾಂಗ್ ಆಗಿ ಇಂಡಿಪೆಂಡೆಂಟ್ ಆಗಿ ಜೀವನ ನಡೆಸಲು ಕಾರಣವೇ ದೇವರ ಶಕ್ತಿ ಮತ್ತು ಎದುರಿಸಿದ ಸವಾಲುಗಳು. ನನಗೆ ದೇವರ ಪೂಜೆ ಮಾಡಲು ಬರುತ್ತದೆ, ಆದರೆ ಒಂದು ದೇವರ ಮಂತ್ರ ಬರುವುದಿಲ್ಲ. ಇವತ್ತು ರಾತ್ರಿ ಮಲಗಿದವರು ನಾಳೆ ಬೆಳಗ್ಗೆ ಎದ್ದೇಳ್ತಾರೋ ಇಲ್ಲೋ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು. ಇವತ್ತು ನಾನು ಎದ್ದಿದ್ದೀನಿ ಆದರೆ ದೇವರಿಗೆ ಕೃತಜ್ಞತೆಗಳು ತಿಳಿಸ್ತೀನಿ. ಅಷ್ಟೇ ಅಲ್ಲ, ಏನೋ ಒಂದು ಉದ್ದೇಶವಿದ್ದು ನಾನು ಈ ದಿನ ಆರಂಭಿಸುತ್ತಿರುವೆ ಅನಿಸುತ್ತದೆ. ಕಳೆದ ಆರು ವರ್ಷಗಳ ಹಿಂದೆ ನನಗೆ ಈ ಬುದ್ಧಿ ಇದ್ದಿದ್ದರೆ ನಾನು ತುಂಬ ಬದಲಾಗ್ತಿದ್ದೆ. ದೇವರ ಪೂಜೆ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅನ್ನೋದು ನಾನು ನಂಬುವುದಿಲ್ಲ. ಆದರೆ ಮನಸ್ಸಿನಿಂದ ಪೂಜೆ ಮಾಡ್ತೀನಿ. ಇದುವರೆಗೂ ದೇವರ ಬಳಿ ನಾನು ಏನೂ ಬೇಡಿಕೊಂಡಿಲ್ಲ. ಇರೋಕೆ ಮನೆ ಇದೆ, ಬಾಡಿಗೆ ಕಟ್ಟಲು ದೇವರು ಶಕ್ತಿ ಕೊಟ್ಟಿದ್ದಾನೆ, ಕೆಲಸ ಮಾಡಲು ಯೋಗ್ಯತೆ ಕೊಟ್ಟಿದ್ದಾನೆ, ಜನ ನನ್ನನ್ನು ಇನ್ನೂ ನೋಡ್ತಿದ್ದಾರೆ, ಹಾಗೆ ನನ್ನನ್ನು ಮೂರು ಹೊತ್ತು ಊಟ ಇದೆ. ಇದಕ್ಕಿಂತ ಜೀವನದಲ್ಲಿ ನನಗೇನು ಬೇಕು? ನನ್ನ ಸುತ್ತ ಪಾಸಿಟಿವ್ ವಾತಾವರಣ ಮಾಡಿಕೊಂಡಿರುವುದು ಆ ದೇವರೇ. ಇತ್ತೀಚೆಗೆ ಯಾವತ್ತೂ ಯಾವ ಬಗ್ಗೆನೂ ನೆಗೆಟಿವ್ ಆಗಿ ಮಾತನಾಡುವುದಿಲ್ಲ. ಹೀಗಾಗಿ ನಾನು ಸದಾ ಪಾಸಿಟಿವ್ ಆಗಿರುವೆ. ಜನರು ಮಾತನಾಡಿದಾಗ ನೆಗೆಟಿವ್ ಎನರ್ಜಿ ನನಗೂ ಎಫೆಕ್ಟ್ ಆಗುತ್ತೆ. ಆದರೂ ನಾನು ದೇವರ ಪೂಜೆ ಮಾಡಿ ಮುಂದುವರಿಸುವೆ ಎಂದು ಹೇಳಿಕೊಂಡಿದ್ದಾರೆ. ಕುಟುಂಬದ ಜೊತೆ ಸೇರಿಕೊಂಡು ನಾನು ಶೂಟಿಂಗ್ ಮನೆ ಮಾಡಲು ಹೋಗಿ ದೊಡ್ಡ ಲಾಸ್ ಆಗಿ ನಾನು ಎಪ್ಪತ್ತು ಲಕ್ಷ ಸಾಲ ಮಾಡಿಕೊಂಡೆ. ಏಳರಿಂದ ಎಂಟು ವರ್ಷದ ಹಿಂದೆ ಈ ಘಟನೆ ನಡೆದಿದ್ದು. ಅಕ್ಕ ಸೀರಿಯಲ್ ಸಮಯದಲ್ಲಿ ದುಡಿಯುತ್ತಿದ್ದೆ. ದಾರಿ ಮಾಡಿಕೊಂಡು ಸಾಲ ತೀರಿಸಬೇಕಿತ್ತು. ಫ್ರೆಂಡ್ಸ್ ಬಿಟ್ಟು ನನಗೆ ಸಪೋರ್ಟ್ ಆಗಿ ಯಾರೂ ನಿಲ್ಲಿಲ್ಲ. ದೊಡ್ಡ ಶಕ್ತಿಯಾಗಿದ್ದು ನನ್ನ ಫ್ರೆಂಡ್ ನೇಹಾ ಗೌಡ. ಅದೇ ಸಮಯಕ್ಕೆ ನನಗೆ ಬಿಗ್ ಬಾಸ್ ಸೀಸನ್ ಐದು ಆಫರ್ ಕೈಗೆ ಬಂತು. ಅಲ್ಲಿಂದ ನನ್ನ ಜೀವನದ ದಾರಿ ಬದಲಾಗಿದ್ದು ಎಂದು ಅನುಪಮ ಗೌಡ ಹೇಳಿದ್ದಾರೆ.